ಮಾನವ ಜನ್ಮ ದೊಡ್ಡದಲ್ಲ, ಮಾನವೀಯತೆ ದೊಡ್ಡದು. ಧರ್ಮ ದೊಡ್ಡದಲ್ಲ, ದಯೆ ದೊಡ್ಡದು. ಕೈಲಾಸ ದೊಡ್ಡದಲ್ಲ, ಕಾಯಕ ದೊಡ್ಡದು. ಅನುಭವ ದೊಡ್ಡದಲ್ಲ, ಆದರ್ಶ ದೊಡ್ಡದು. ಬಸವೇಶ, ನೀ ದೊಡ್ಡವನಲ್ಲ, ನಿನ್ನ ಅರಿವ ಮನಸ್ಸು ದೊಡ್ಡದು. ನಿತ್ಯ ಸ್ಮರಣೆಗೆ ಯೋಗ್ಯರಾದ ಬಸವಾದಿ ಪ್ರಮಥರನ್ನ ಸ್ಮರಣೆ ಮಾಡ್ತಾ, ಮಹಾತಪಸ್ವಿ ಅಪ್ಪ ಮುರುಗೇಂದ್ರ ಶಿವಯೋಗಿಗಳವರನ್ನ ಸ್ಮರಣೆ ಮಾಡ್ತಾ, ಪ್ರತಿ ವರ್ಷದಂತೆ ಗುಬ್ಬೇಶ್ವರ ದೇವಸ್ಥಾನದ ಈ ಪವಿತ್ರ ಆವರಣದಲ್ಲಿ ಸಪ್ತಾಹ ಹಾಗೂ ಭಜನಾ ಕಾರ್ಯಕ್ರಮದ ಈ ಧಾರ್ಮಿಕ ಸಭೆಯಲ್ಲಿ ನಾಲ್ಕು ಒಳ್ಳೆಯ ಚಿಂತನೆಗಳನ್ನು ಹಂಚಿಕೊಂಡು ಈಗ ತಾನೇ ತೆರಳಿರುವಂಥ ಶ್ರೀಗುಣಸಿಯ ಪರಮ ಪೂಜ್ಯ ಡಾಕ್ಟರ್ ಮಹಾಂತ ಪ್ರಭು ಮಹಾಸ್ವಾಮೀಜಿಗಳಲ್ಲಿ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡ್ತಾ, ಕ್ರಿಯಾಶೀಲ ಮೂರ್ತಿಗಳು ನೂತನವಾಗಿ ಓಲೆ ಮಠ ಮತ್ತು ಕಡಕೋಳದ ಶ್ರೀಮಠದ ಕರ್ಣಧಾರತ್ವವನ್ನು ವಹಿಸಿಕೊಂಡಿರುವಂಥ ಪೂಜ್ಯ ಆನಂದ ದೇವರಿಗೂ ಕೂಡ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡ್ತಾ, ವೇದಿಕೆ ಮೇಲೆ ಆಗಮಿಸಿರುವಂಥ ಪರಮ ಪೂಜ್ಯ ಸಿದ್ಧಲಿಂಗ ಅಜ್ಜನವರಲ್ಲಿ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ಕಡಕೋಳ ಗ್ರಾಮದ ಎಲ್ಲ ಹಿರಿಯರಲ್ಲಿ, ಈ ಸಮಾರಂಭದಲ್ಲಿ ಸೇರಿರುವಂಥ ಸರ್ವ ಶರಣ ಶರಣೀಯರೇ, ನಿಮ್ಮೆಲ್ಲರ ಅಂತರರಿವಿಗೆ ಶರಣು ಶರಣಾರ್ಥಿಗಳು. ಸಾಮಾನ್ಯವಾಗಿ ನಮ್ಮ ಶೇಗುಣಸಿಯ ಮಹಾಂತ ಪ್ರಭು ಮಹಾಸ್ವಾಮಿಗಳು ಬಹಳ ಅದ್ಭುತವಾಗಿ ತಮ್ಮ ಚಿಂತನೆಗಳನ್ನು ನೆರವೇರಿಸಿಕೊಟ್ರು. ಸಮಯ ಆಗಿರೋದ್ರಿಂದ 5 ನಿಮಿಷ ತಮ್ಮ ಜೊತೆಗೆ ನನ್ನ ಚಿಂತನೆಗಳನ್ನು ಹೇಳಿ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣ. ಈ ಕಾರ್ಯಕ್ರಮದ ಬಗ್ಗೆ ನಮ್ಮ ರಾಚಯ್ಯನವರು ಎಲ್ಲ ಹಿರಿಯ ಭಕ್ತರನ್ನು ಕರ್ಕೊಂಡು ಅಥಣಿ ಗಚ್ಚಿನ ಮಠಕ್ಕೆ ಬಂದು, ಗುರುಗಳೇ ತಾವು ದಯಮಾಡಿಸ್ಲೇಬೇಕು ಅಂತ ಆಮಂತ್ರಣ ಮಾಡಿದರು. 7-8 ವರ್ಷಗಳ ಹಿಂದೆ ಚನ್ನಬಸವ ಶ್ರೀಗಳು ನನ್ನನ್ನು ಕರೆಸಿದ್ರಿ ಇದೇ ಜಾತ್ರಾ ಮಹೋತ್ಸವ. ಇವು ಪವಿತ್ರದಷ್ಟೇ ಏನು ನಾವೇನು ಭಸ್ಮವನ್ನ ಧಾರಣೆ ಮಾಡ್ತೀವಲ್ಲ, ಭಸ್ಮ ಎಷ್ಟು ಪರಿಶುದ್ಧನೋ ಈ ಸ್ಥಳಗಳು ಕೂಡ ಅಷ್ಟೇ ಪವಿತ್ರ. ಯಾಕೆ ಅಂದ್ರೆ ಇಲ್ಲಿ ಸಂತ ಮಹಂತರು ಇಲ್ಲಿ ಅನುಷ್ಠಾನ ಮಾಡಿದಂಥ ಪವಿತ್ರ ಜಾಗಗಳು. ಕಂಕನವಾಡಿಯ ಗುಹೇಶ್ವರ ಗಡ್ಡೆಯಲ್ಲಿ ಒಂದು ಅದ್ಭುತವಾಗಿರುವಂಥ ಘಟನೆ ನಡೀತದೆ. ಶಿವಯೋಗಿಗಳು ತೆಲಸಂಗ ಮತ್ತು ಮಮದಾಪುರದಲ್ಲಿ ವಿದ್ಯಾರ್ಜನೆಯನ್ನು ಮಾಡಿ 20 ವರ್ಷಗಳ ಕಾಲ ಅವರು ಹೊರಗೆ ಸಂಚಾರ ಮಾಡ್ತಾರೆ. ಕೊನೆಗೆ ಗುಹೇಶ್ವರ ಗಡ್ಡೆಗೆ ಬಂದು ಅನುಷ್ಠಾನವನ್ನು ಮಾಡ್ತಾರೆ. ಗುಹೇಶ್ವರ ಗಡ್ಡೆಯಲ್ಲಿ ಅಲ್ಲಿ ದೇವಸ್ಥಾನದ ಬಳಿ ಒಂದು ಸಣ್ಣ ಕುಟೀರದಲ್ಲಿ ಶಿವಯೋಗಿಗಳು ಅನುಷ್ಠಾನ ಮಾಡ್ತಾ ಇರ್ತಾರೆ. ಪ್ರತಿ ದಿವಸ ಬೆಳಿಗ್ಗೆ ಅವರು ಲಿಂಗಾರ್ಚನೆ ಮಾಡುವಂತ ಸಂದರ್ಭದಲ್ಲಿ ಘಟಸರ್ಪ ಬರ್ತದೆ. ಘಟಸರ್ಪ ಅವರು ಪೂಜೆ ಮುಗಿಯೋವರೆಗೂ ಕೂಡ ಅಲ್ಲೇ ಇರ್ತದೆ. ಹೆಡೆಯನ್ನ ಎತ್ಕೊಂಡು ಶಿವಯೋಗಿಗಳು ಧ್ಯಾನ ಮಾಡೋದನ್ನ ನೋಡ್ತಾ ನೋಡ್ತಾ ಹಾಗೇ ಇರ್ತದೆ. ಇದನ್ನ ನೋಡಿರುವಂತ ಕಂಕನವಾಡಿ ಜನ, ಸುತ್ತಮುತ್ತ ಇರುವಂತ ಜನಗಳಿಗೆ ಇಲ್ಲಿ ಯಾರೋ ಯೋಗಿಗಳು ಬಂದಿದ್ದಾರೆ, ಎಲ್ಲ ಘಟಸರ್ಪಗಳು ಬಂದು ಪೂಜೆಗೆ ಬಂದು ಭಾಗವಹಿಸ ಅವ್ರ ಹತ್ರ ಹೋಗ್ತವೆ ಅಂದ್ರೆ ಇವರು ಸಾಮಾನ್ಯ ಮನುಷ್ಯರಲ್ಲ, ಸಾಮಾನ್ಯ ಮನುಷ್ಯರಲ್ಲ. ಅವಾಗ ಶಿವಯೋಗಿಗಳ ಲಿಂಗಾರ್ಚನೆಯನ್ನ, ಲಿಂಗ ಪೂಜೆಯನ್ನ ನೋಡ್ಲಿಕ್ಕೆ ಜನ ಬಹಳ ಜನ ಧಾವಿಸಿ ಧಾವಿಸಿ ಬರ್ತಾ ಇರ್ತಾರೆ. ಶಿವಯೋಗಿಗಳ ಲಿಂಗಾರ್ಚನೆಯನ್ನ ಮಾಡುವಂತ ಸಂದರ್ಭದಲ್ಲಿ ಘಟಸರ್ಪ ಹೆಡೆ ಇಟ್ಕೊಂಡು ಕೂತ್ಕೊಂಡಿರುವಂತ ಆ ಎಲ್ಲ ದೃಶ್ಯಾವಳಿಗಳನ್ನ ಜನ ನೋಡಿ ಕಣ್ತುಂಬಿಕೊಳ್ತಾರೆ. ಜನದಟ್ಟಣೆ ಜಾಸ್ತಿ ಜಾಸ್ತಿ ಆಗ್ತಾ ಹೋಗ್ತದೆ. ಶಿವಯೋಗಿಗಳು ಒಂದು ದಿವಸ ಆ ನಾಗಪ್ಪನಿಗೆ ಹೇಳ್ತಾರೆ, ನಾಗಪ್ಪ, ನನ್ನ ಲಿಂಗಾರ್ಚನೆಗೆ ನಿನ್ನಿಂದ ವ್ಯತ್ಯಯ ಆಗ್ತಾ ಇದೆಯಪ್ಪ, ನಿನ್ನಿಂದ ತೊಂದರೆ ಆಗ್ತಾ ಇದೆ, ನಾಳೆಯಿಂದ ನೀನು ಈ ಸ್ಥಳಕ್ಕೆ ಬರಬಾರ್ದು ಅಂತ ಹೇಳ್ತಾರೆ. ಶಿವಯೋಗಿಗಳು ಹೇಳಿದ ದಿನದಿಂದ ಮತ್ತೆಂದೂ ಕೂಡ ಬಂದು ಲಿಂಗಾರ್ಚನೆಗೆ ಬಂದು ಕಾಟ ಕೊಡ್ಲಿಲ್ಲ ಘಟಸರ್ಪ. ಹೀಗೆ ತುಮಕೂರು ಹತ್ರ ಗುಬ್ಬಿ ಅಂತ ಇದೆ. ಗುಬ್ಬಿಯಲ್ಲಿ ಹಲವಾರು ವರ್ಷಗಳ ಕಾಲ ಬಸವ ಪುರಾಣ ನಡೀತದೆ. ಬಸವ ಪುರಾಣ ನಡೆಯುವಂತ ಸಂದರ್ಭದಲ್ಲಿ ಎರಡು ಗುಬ್ಬಿಗಳು ಬಂದು ಏನು ಪುರಾಣ ಪ್ರಾರಂಭ ಆಗ್ತವೆ, ಪ್ರಾರಂಭ ಆಗಿದ ತಕ್ಷಣ ಬಂದು ಕುತ್ಕೊಳ್ತವೆ. ಪುರಾಣದ ಮಂಗಳ ಆಯ್ತು ಅಂದ್ರೆ, ಅಲ್ಲಿ ಮಂಗಳಾರತಿ ಪ್ರಾರಂಭ ಆಯ್ತು ಅಂದ್ರೆ ಎದ್ದು ಹೋಗ್ಬಿಡ್ತಿದ್ವಂತೆ.
ಕೊನೆಗೆ ಬಸವ ಪುರಾಣದಲ್ಲಿ ಕೊನೆಯ ಅಧ್ಯಾಯ, ವಿಶ್ವಗುರು ಬಸವಣ್ಣನವರು ಈ ಪಂಚಭೂತದಲ್ಲಿ ಲಿಂಗೈಕ್ಯರಾದ್ರು ಅಂತ ಪುರಾಣಿಕರು ಹೇಳ್ತಾರೆ. ಪುರಾಣಿಕರು ಹೇಳಿದ ತಕ್ಷಣ ಬಸವಣ್ಣವರು ಲಿಂಗದೊಳಗೆ ಲಿಂಗೈಕ್ಯರಾದ್ರಪ್ಪ ಅಂತ ಹೇಳಿದಾಕ್ಷಣ ಆ ಎರಡೂ ಗುಬ್ಬಿಗಳು ಅಲ್ಲೇ ಪ್ರಾಣವನ್ನು ಬಿಡ್ತಾವೆ. ಇದು ಬಸವ ಪುರಾಣದ ಮಹಿಮೆ. ಇವತ್ತು ಈ ಗುಬ್ಬೇಶ್ವರ ದೇವಸ್ಥಾನ ಯಾಕೆ ಪವಿತ್ರ ಅಂದ್ರೆ, ಸಂತ ಮಹಂತರು ಇಲ್ಲಿ ಅದ್ಭುತವಾಗಿರುವಂತ ಧ್ಯಾನ, ಪೂಜೆ, ಅನುಷ್ಠಾನವನ್ನು ಮಾಡಿ ಈ ಮಣ್ಣನ್ನ ಭಸ್ಮದಷ್ಟೇ ಪವಿತ್ರ ಮಾಡಿದ್ದಾರೆ. ಅದಕ್ಕೋಸ್ಕರವಾಗಿ ಆ ಶಕ್ತಿ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದೆ. ಇವತ್ತು ಚನ್ನಬಸವ ಶ್ರೀಗಳ ನೇತೃತ್ವದಲ್ಲಿ ಈ ಜಾತ್ರಾ ಮಹೋತ್ಸವ ವರ್ಷದಿಂದ ವರ್ಷಕ್ಕೆ ಬಹಳ ಅದ್ಭುತವಾಗಿ ನೆರವೇರ್ಕೊಂಡು ಬರ್ತಾ ಇದೆ. ಚನ್ನಬಸವ ಶ್ರೀಗಳ ಬಹಳ ಸೇವಾ ಮಾಡಿದವರು ಇಲ್ಲಿ ಇಬ್ರು, ನಮ್ಮ ರಾಚಯ್ಯನವರು, ಸಕ್ರಪ್ಪ ಅಜ್ಜ, ಇವರಿಬ್ರು ಬಹಳ ಸೇವಾ ಮಾಡಿದ್ದಾರೆ. ಇಡೀ ಓಲೆ ಮಠಕ್ಕೆ ಬೆನ್ನೆಲುಬು ಅಂದ್ರೆ ಕಡಕೋಳದ ಭಕ್ತರು. ಆ ಓಲೆ ಮಠದ ಪರಂಪರೆಯನ್ನ ತುಂಬಾ ಅರ್ಥಪೂರ್ಣವಾಗಿ ನೆರವೇರ್ಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಇದೆ. ಇದೇ ರೀತಿಯಾಗಿ ಇಡೀ ಕರ್ನಾಟಕಕ್ಕೆ ಓಲೆ ಮಠದಿಂದ ಅದ್ಭುತವಾಗಿರುವಂತ ಕ್ರಾಂತಿ ನೆರವೇರ್ಲಿ. ನಮ್ಮ ಆನಂದೇವರೇನು ಸಣ್ಣವರಿದ್ದಾರೆ, ಅವ್ರನ್ನ ಜವಾಬ್ದಾರಿಯುತವಾಗಿ ಕರ್ಕೊಂಡು ಓಲೆ ಮಠವನ್ನ ಒಂದು ದೊಡ್ಡ ಸುಕ್ಷೇತ್ರವಾಗಿ ಉತ್ತರೋತ್ತರವಾಗಿ ಬೆಳೆಸುವಂತ ಹೊಣೆಗಾರಿಕೆ ತಮ್ಮದೆಲ್ಲ ತಮ್ಮ ಮೇಲೆ ಇದೆ ಅನ್ನುವಂಥ ಆಶಯಗಳನ್ನ ವ್ಯಕ್ತಪಡಿಸುತ್ತಾ, ಇವತ್ತು ನಮ್ಮ ಜೀವನದಲ್ಲಿ ಏನ್ ಕಳ್ಕೊಂಡ್ರು ಮತ್ತೆ ಸಿಗುತ್ತೆ. ಹಣ ಕಳ್ಕೊಂಡ್ರೆ, ಸಿರಿ ಸಂಪದ ಏನೇ ಕಳ್ಕೊಂಡ್ರು ಬರ್ತದೆ. ಆದ್ರೆ ಒಳ್ಳೆಯ ಆರೋಗ್ಯವನ್ನ, ಒಳ್ಳೆಯ ಸಚ್ಚಿಂತನೆಯನ್ನ ನಮ್ಮ ಆದ್ಯ ವಚನಕಾರರು ಅದ್ಭುತವಾಗಿರುವಂತ ಮಾತನ್ನು ಹೇಳ್ತಾರೆ. ಕರಿಯ ನಿತ್ತಡೆ ವಲ್ಲೆ, ಸಿರಿಯ ನಿತ್ತಡೆ ವಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಡೆ ವಲ್ಲೆ, ನಿಮ್ಮ ಶರಣರ ಸುಳ್ಳುಡಿಯ ಒಂದು ಅರೆಗಳಿಗೆ ಇತ್ತಡೆ ನಿಮ್ಮ ನಿತ್ತೆ ಕಾಣ ರಾಮನಾಥ ಅಂತ ಹೇಳ್ತಾರೆ. ಇವತ್ತು ಬಸವಾದಿ ಶಿವಶರಣರ ಚಿಂತನೆಗಳು ಪ್ರತಿಯೊಬ್ಬರ ಬದುಕಿಗೆ ಬೆಳಕನ್ನ ನೀಡುತ್ತವೆ. ಇವತ್ತು ನಾವು ಮಾಡಬೇಕಾಗಿರುವಂತ ಒಂದೇ ಒಂದು ಕೆಲಸ, ನಿಮಗೆ ಪ್ರೀತಿಯಿಂದ ಕೇಳ್ಕೊಳ್ಳುವಂಥದ್ದು, ನಮ್ಮ ಲಿಂಗಾಯತ ಸಂಸ್ಕೃತಿಯನ್ನ ನಾವು ಉಳಿಸಿ ಬೆಳೆಸ್ಬೇಕು. ನಿಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಲಿಂಗಧಾರಣೆಯನ್ನ ಮಾಡ್ಬೇಕು, ಭಸ್ಮವನ್ನ ಧಾರಣೆಯನ್ನ ಮಾಡ್ಬೇಕು, ರುದ್ರಾಕ್ಷಿ ಧಾರಣೆಯನ್ನ ಮಾಡ್ಬೇಕು. ನಮ್ಮ ಲಿಂಗಾಯತರ ಸಂಪತ್ತು, ನಿಜವಾದ ಸಂಪತ್ತು ಯಾವುದು ಅಂದ್ರೆ ವಿಭೂತಿ, ಇಷ್ಟಲಿಂಗ, ರುದ್ರಾಕ್ಷಿ.
ನೀವೇನೇ ಗಳಿಸ್ರಿ, ಅದು ಯಾವತ್ತೂ ಕೂಡ ನಿಮ್ ಜೊತೆ ಬರೋದಿಲ್ಲ. ಕೊನೆಗೆ ನಮ್ಮ ಲಿಂಗಾಯತರಿಗೆ ಬರುವಂಥದ್ದು ಯಾವ್ದಪ್ಪ ಅಂದ್ರೆ, ನಿಮ್ಮ ಜೊತೆಗೆ ಇದ್ದಾಗೂ ಅಷ್ಟೇ, ಹೋದಾಗ ಹೋಗುವಾಗ ಬರುವಂಥದ್ದು ನಮ್ಮ ಇಷ್ಟಲಿಂಗು. ಅದನ್ನು ಮಾತ್ರ ನೀವು ಎದೆ ಮೇಲೆ ಧರಿಸಿ ಲಿಂಗಾರ್ಚನೆಯನ್ನ ದಿವಸ ಪೂಜೆ ಮಾಡಿದ್ರೆ ನಮ್ಮ ತತ್ವ, ನಮ್ಮ ಸಂಸ್ಕೃತಿ ಉಳಿತದೆ. ನಮ್ಮ ಸಂಸ್ಕೃತಿಯನ್ನ ನಾವು ಉಳಿಸ್ಬೇಕು, ಬೇರೆಯವರು ಬಂದು ಉಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರವಾಗಿ ನಮ್ಮ ಲಿಂಗಾಯತರು ನಮ್ಮ ತತ್ವವನ್ನು ಅರ್ಥ ಮಾಡಿಕೊಂಡು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಬದುಕಿದ್ರೆ ಅದು ಸಾರ್ಥಕ ಬದುಕಾಗ್ತದೆ ಅನ್ನುವಂಥ ಆಶಯಗಳನ್ನ ವ್ಯಕ್ತಪಡಿಸುತ್ತಾ, ಇನ್ನು ಬೇಕಾದಷ್ಟು ಮಾತನಾಡ್ಬೋದಾಗಿತ್ತು, ಆದರೆ ಸಮಯದ ಅಭಾವ ಇರೋದ್ರಿಂದ ಸಮಯವನ್ನು ಅರ್ಥ ಮಾಡ್ಕೊಂಡು ಮಾತನಾಡಬೇಕಾಗ್ತದೆ. ಈ ಜಾತ್ರಾ ಮಹೋತ್ಸವ ಯಶಸ್ವಿ ಆಗ್ಬೇಕಾದ್ರೆ ಎಲ್ಲ ಹಿರಿಯರ ಪ್ರಯತ್ನ, ಪರಿಶ್ರಮ ನಿಜವಾಗ್ಲೂ ದೊಡ್ಡದು. ಈ ಸಂಸ್ಥೆಯನ್ನ ತುಂಬಾ, ಈ ಗುಬ್ಬೇಶ್ವರ ದೇವಸ್ಥಾನವನ್ನ ಯಥಾವತ್ತಾಗಿ ಈ ಪರಂಪರೆಯನ್ನ ಅದ್ಭುತವಾಗಿ ಏನ್ ನಡ್ಸ್ಕೊಂಡು ಬರ್ತಾ ಇರುವಂತ ನಿಮ್ಮೂರಿನ ಎಲ್ಲ ಹಿರಿಯರಿಗೆ ಜೋರಾಗಿ ಚಪ್ಪಾಳೆ ಅಂತ ತಟ್ಟೋದ್ರ ಮೂಲಕವಾಗಿ ಅವರನ್ನ ಅಭಿನಂದನೆ ಸಲ್ಲಿಸೋಣ. ಈ ಕ್ಷೇತ್ರ ನಿರಂತರವಾಗಿ ಉತ್ತರೋತ್ತರವಾಗಿ ಬೆಳೀಲಿ ಅಂತ ಆಶಿಸುತ್ತಾ ತಮ್ಮೆಲ್ಲರಿಗೂ ಶರಣಾರ್ಥಿ.
ಇಲ್ಲಿವರೆಗೂ ನಮಗೆ ನಿಮಗೆಲ್ಲರಿಗೂ ಸಹಿತ ಆಶೀರ್ವಚನವನ್ನು ದಯಪಾಲಿಸಿರ್ತಕ್ಕಂತಹ.